ಹಾಡ ಹಗಲಲ್ಲೇ ಆನೇಕಲ್ ತಾಲೂಕಿನ ಕಿಟ್ಟಿಗಾನಹಳ್ಳಿ ಗ್ರಾಮದಲ್ಲಿ ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ನಲವತ್ತು ವರ್ಷ ವಯಸ್ಸುಳ್ಳ ಮಾದೇಶ್ ಎಂಬುವರನ್ನ ಸ್ಕೂಟಿಯಲ್ಲಿ ಬಂದ ಅಪರಿಚಿತ ವ್ಯಕ್ತಿ ಚಾಕುವಿನಿಂದ ಕತ್ತು ಕೊಯ್ದು ಪರಾರಿಯಾಗಿದ್ದಾನೆ. ಕೊಲೆ ಮಾಡಿದ ವ್ಯಕ್ತಿ ಕೆಲವು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮಾದೇಶ ಎಂಬುವರು ಕುಟುಂಬದೊಂದಿಗೆ ತಮಿಳುನಾಡಿನ ಬಾರದೂರಿನಿಂದ ಕಿತ್ತಿಗಾನಹಳ್ಳಿಗೆ ಬಂದು ಸುಮಾರು ಇಪ್ಪತ್ತು ವರ್ಷಗಳಿಂದ ವಾಸವಾಗಿದ್ರು. ಹೊಟ್ಟೆಪಾಡಿಗೆ ಪ್ರಾವಿಷನ್ ಸ್ಟೋರ್ ನಡೆಸುತ್ತಿದ್ರು. ಬರುವ ಹಣದಿಂದ ತಮ್ಮ ಕುಟುಂಬದ ಜೀವನವನ್ನ ನಡೆಸಿಕೊಂಡು ಹೋಗುತ್ತಿದ್ದ. ಕೆಲವು ದಿನಗಳಿಂದ ತನ್ನ ಕಾಲಿಗೆ ಗ್ಯಾಂಗ್ರೀನ್ ಆಗಿ ಮನೆಯಲ್ಲಿಯೇ ಸುಧಾರಿಸಿಕೊಳ್ಳುತ್ತಿದ್ರು. ಯಾರೂ ಇಲ್ಲದ ಸಮಯದಲ್ಲಿ ಮನೆಗೆ ನುಗ್ಗಿದ ಅಪರಿಚಿತ ವ್ಯಕ್ತಿ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಮಾದೇಶ ತಮ್ಮ ಊರಿನಲ್ಲಿದ್ದ ಸೈಟನ್ನ ಮಾರಿ ಕಿಟ್ಟಿಗಾನಹಳ್ಳಿಯಲ್ಲಿ ಮನೆ ಕಟ್ಟಲು ಪ್ರಯತ್ನಿಸುತ್ತಿದ್ರು. ಸ್ಥಳಕ್ಕೆ ಬಂದ ಹೆಬ್ಬಗೋಡಿ ಪೊಲೀಸ್ ಡಿಸಿಪಿ ನಾರಾಯಣ್ರವರು ತನಿಖೆ ಪ್ರಕರಣ ದಾಖಲಿಸಿಕೊಂಡು ಎಸಿಪಿ ಸತೀಶ್ ರವರ ನೇತೃತ್ವದಲ್ಲಿ ಮೂರು ತಂಡಗಳನ್ನು ರಚನೆ ಮಾಡಿದ್ದು ತನಿಖೆ ಮುಂದುವರಿಸಿದ್ದಾರೆ.
ಫಾರ್ಟಿ ಫೈವ್ ಆ ಥರ ನಮ್ಗೆ ಒನ್ ಒನ್ ಟೂ ಒಂದು ಕಾಲ್ ಬಂತು. ಇವರು ನೈಬರ್ಸು ಯಾರೊಬ್ಬರು ಒಂದು ಸ್ಕೂಟ್ರಲ್ಲಿ ಬಂದು ಒಬ್ಬರನ್ನ, ಮಾದೇಶನ್ ಅವ್ರನ್ನ ಕತ್ತಿಸಿಲಿ ಕೊಲೆ ಮಾಡಿದ್ರು ಅಂಥೇಳಿ. ಘಟನೆಗೆ ಇಮಿಡಿಯೇಟ್ಲಿ ಹೆಬ್ಬಗೋಡಿ ಇನ್ಸ್ಪೆಕ್ಟರ್ ಸೋಮಶೇಖರ್, ನಮ್ಮ ಎ ಸಿ ಪಿ ಅವರು, ಸಿಬ್ಬಂದಿಲ್ಲ ನೋಡಿದಾಗ ಅವ್ರನ್ನ ಅವ್ರ ಮನೆಯಲ್ಲೇ ಆ, ಕೆಳಗಡೆ ಆ, ಒಂದು ಹರಿತವಾದ ಆಯುಧದಿಂದ ಕತ್ತಿಸಿಲಿ ಕೊಲೆ ಮಾಡಿದ್ದಾರೆ. ಇದನ್ನು ಕೀರ ಅರಚಾಟ ಮತ್ತು ಇದನ್ನೆಲ್ಲ ನೋಡಿದಂಥ ನೈಬರ್ ಒಬ್ಬರು ಬಂದು ಅವನ ಅಸಾಲ್ಟೆಂಟ್ನ ಹಿಡಿಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆವಾಗ ಕೂಗ್ಕೊಂಡು ಸಹ ಅಕ್ಕಪಕ್ಕದಲ್ಲಿ ಯಾರೂ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅವನ ಬೈಕ್ನ ಅಡ್ಡ ಹಾಕೋದಕ್ಕೆ ಅವ್ರಿಗೂ ಶಫಲ್ ಆಗಿದೆ. ಅವ್ರು ನೋಡಿದ್ದಾನೆ ವ್ಯಕ್ತಿನ, ಬಟ್ ಅವನ ಕೈಗೆ ಸಿಕ್ಕಿಲ್ಲ. ಅವ್ರ ಅವನ ಕಡೆಯಿಂದ ಒಂದು ಬ್ಯಾಗ್ ಮತ್ತು ಅವನ ಹೆಲ್ಮೆಟ್ಟು ಅದೆಲ್ಲ ಸಿಕ್ಕಿದೆ. ಸೊ ಅದರಲ್ಲಿ ನೋಡಿದಾಗ ಅದರಲ್ಲಿ ಸಹ ಒಂದು ಏರ್ ಪಿಸ್ಟಲ್ ಒಂದು ಇದೆ ಮತ್ತು ಒಂದು ಮೆಟಲ್ ಡಿಟೆಕ್ಟರು ಮತ್ತು ಟಾರ್ಚ್ ಥರ ಕಾಣಿಸ್ತಾ ಇದೆ. ಸೊ that ಇದು ಯಾರಾದರೂ ಗೊತ್ತಿರೋರೇ ಮಾಡಿರಬೇಕು ಅಥವಾ ಪರ್ಟಿಕ್ಯುಲರ್ಲಾಗಿ ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಪೊಲೀಸ್ ಆ, ತನಿಖೆ ನಡೀತಾ ಇದೆ. ಈಗ ಹೆಬ್ಬಗೋಡಿನಲ್ಲಿ ಒಂದು ಕೊಲೆ ಪ್ರಕರಣ ನಾವು ಆ,